ಆತ್ಮೀಯರೇ, ನಾನು ದೊಡ್ಡಬಸಪ್ಪ ಬಿ. ಎಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಂದು ಬೆಳಕಿನ ವಕ್ರೀಭವನದ ಪರಿಣಾಮಗಳನ್ನ ಕುರಿತು ಕೆಲವು ಚಟುವಟಿಕೆಗಳನ್ನ ಮಾಡೋಣ. ಬೆಳಕಿನ ವಕ್ರೀಭವನದಿಂದ ಅನೇಕ ಪರಿಣಾಮಗಳು ಉಂಟಾಗ್ತವ. ಉದಾಹರಣೆಗೆ, ನೀರಿನಲ್ಲಿ ಮುಳುಗಿದ ಕಡ್ಡಿಯು ಬಾಗಿದಂತೆ ಅಥವಾ ಮುರಿದಂತೆ ಕಾಣುವುದು, ನೀರಿನಲ್ಲಿ ಮುಳುಗಿದ ನಾಣ್ಯ ಅಥವಾ ಯಾವುದೇ ವಸ್ತು ಮೇಲೆ ಬಂದಂತೆ ಕಾಣುವುದು, ನಕ್ಷತ್ರಗಳ ಮಿನುಗುವಿಕೆ, ಆಕಾಶದಲ್ಲಿ ಕಾಮನ ಬಿಲ್ಲಿನ ಉಂಟಾಗುವಿಕೆ, ಸೂರ್ಯೋದಯ ಮತ್ತು ಸೂರ್ಯಾಸ್ತದ ಸಮಯದಲ್ಲಿ ಸೂರ್ಯನು ಕೆಂಪಾಗಿ ಕಾಣುವುದು, ಬೇಸಿಗೆಯಲ್ಲಿ ಕಂಡುಬರುವ ಬಿಸಿಲುಗುದುರೆ, ಹೀಗೆ ಅನೇಕ ಪರಿಣಾಮಗಳು ಈ ಬೆಳಕಿನ ವಕ್ರೀಭವನದಿಂದ ಉಂಟಾಗುತ್ತವೆ. ಇವುಗಳಲ್ಲಿ ಕೆಲವನ್ನು ನಾವು ಪ್ರಾಯೋಗಿಕವಾಗಿ ಮಾಡಿ ನೋಡೋಣ. ಸ್ನೇಹಿತರೆ, ನಾನಿಲ್ಲಿ ಒಂದು ಸ್ಟೀಲಿನ ಪಾತ್ರೆಯನ್ನ ತೆಗೆದುಕೊಂಡಿದ್ದೇನೆ. ಆ ಸ್ಟೀಲಿನ ಪಾತ್ರೆಯಲ್ಲಿ ಒಂದು ಪ್ಲಾಸ್ಟಿಕ್ಕಿನ ಚೆಂಡನ್ನ ಡಬಲ್ ಗಮ್ ಟೇಪ್ನಿಂದ ಫಿಕ್ಸ್ ಮಾಡ್ಕೊಂಡಿದ್ದೇನೆ. ಅಂದ್ರೆ ಈ ಒಂದು ಪ್ಲಾಸ್ಟಿಕ್ಕಿನ ಚೆಂಡು ಸ್ಥಿರವಾಗಿ ಅದೇ ಸ್ಥಾನದಲ್ಲಿ ಇರಲಿ ಅಂತ ಹೇಳಿ. ನೋಡಿ ಸ್ನೇಹಿತರೆ, ಈ ಒಂದು ಪ್ಲಾಸ್ಟಿಕ್ಕಿನ ಚೆಂಡು ಕೆಳಗಡೆ ಬೀಳ್ತಾ ಇಲ್ಲ. ಓಕೆನಾ? ಎಸ್. ಈಗ ಈ ಒಂದು ಸ್ಟೀಲಿನ ಪಾತ್ರೆಯನ್ನ ನಾನು ಹಿಂದಕ್ಕೆ ಸರಿಸ್ತೇನೆ, ಚೆಂಡು ಕಾಣದಂತೆ ಮಾಡ್ಲಿಕ್ಕೆ. ಓಕೆ, ನಮಗೀಗ ಪಾತ್ರೆಯಲ್ಲಿರ್ತಕ್ಕಂತಹ ಚೆಂಡು ಕಾಣಿಸ್ತಾ ಇಲ್ಲ. ಈ ಒಂದು ಪಾತ್ರೆಗೆ ಈಗ ನಾನು ನೀರನ್ನ ಹಾಕ್ತೇನೆ, ಗಮನಿಸಿ ಸ್ನೇಹಿತರೆ. ನಮಗೀಗ ಪಾತ್ರೆಯಲ್ಲಿರ್ತಕ್ಕಂಥ ಚೆಂಡು ಕಾಣಿಸ್ತಾ ಇಲ್ಲ ಅನ್ನೋದನ್ನ ತಾವು ಗಮನಿಸಿದಿರಿ. ಈಗ ನಾನು ನೀರನ್ನ ಹಾಕ್ತಾ ಇದ್ದೇನೆ. ಎಸ್, ನೋಡಿ ಸ್ನೇಹಿತರೆ, ಪಾತ್ರೆಯಲ್ಲಿರ್ತಕ್ಕಂತಹ ಚೆಂಡು ನಮಗ ಸ್ಪಷ್ಟವಾಗಿ ಗೋಚರಿಸ್ಲಿಕ್ಕತ್ತದ. ಆ ಚೆಂಡಿನ ಕೆಳಗಡೆ ಅಂಟಿಸಿದಂತಹ ಡಬಲ್ ಗಮ್ ಟೇಪ್ ಸಹಿತ ನಮಗ ಕಾಣಿಸ್ಲಿಕ್ಕತ್ತದ. ಈ ಒಂದು ಚಟುವಟಿಕೆಯಿಂದ ನಮ್ಗೆ ಏನ್ ಗೊತ್ತಾಗುತ್ತ ಅಂತಂದ್ರೆ, ನೀರಿನಲ್ಲಿ ಮುಳುಗಿದಂತಹ ವಸ್ತುಗಳು ಮೇಲಕ್ಕೆ ಬಂದಂತೆ ಕಾಣುತ್ತವೆ. ಇನ್ನೊಂದು ವಿಷಯ ಇದರಿಂದ ಏನ್ ನಾವು ತಿಳ್ಕೊಳ್ಬಹುದು ಅಂತಂದ್ರೆ, ಸೂರ್ಯೋದಯದ ಮುಂಚೆ ಮತ್ತು ಸೂರ್ಯಾಸ್ತದ ನಂತರ 2 ನಿಮಿಷಗಳವರೆಗೆ ನಮಗ ಸೂರ್ಯ ವಾಸ್ತವಿಕವಾಗಿ ಕಾಣದೇ ಇದ್ರೂ ಸಹಿತ ಈ ಬೆಳಕಿನ ವಕ್ರೀಭವನದ ಪರಿಣಾಮದಿಂದ ನಮಗ ಗೋಚರಿಸುತ್ತ. ಸೂರ್ಯೋದಯದ ಸಮಯದಲ್ಲಿ ನಮಗೆ ಇನ್ನೂ ಸೂರ್ಯ ವಾಸ್ತವಿಕವಾಗಿ ಕಾಣಿಸೋದಿಲ್ಲ, ಬಟ್ ಬೆಳಕಿನ ವಕ್ರೀಭವನದ ಪರಿಣಾಮದಿಂದ 2 ನಿಮಿಷ ಮೊದಲ ನಮಗ ಸೂರ್ಯ ಕಾಣಿಸ್ತಾನ. ಅದೇ ರೀತಿ ಸೂರ್ಯಾಸ್ತದ ನಂತರ ಸೂರ್ಯ ಮುಳುಗಿದ ನಂತರವೂ ಸಹಿತ ನಮಗ ಆ ಸೂರ್ಯ ಇನ್ನೂ ಗೋಚರಿಸ್ತಿರ್ತದ. ಇದಕ್ಕೆ ಕಾರಣ ಅಂತಂದ್ರೆ ಬೆಳಕಿನ ವಕ್ರೀಭವನವೇ. ಎಸ್, ಈಗ ಎರಡನೇ ಚಟುವಟಿಕೆಯನ್ನ ನೋಡೋಣ. ನೀರಿನಲ್ಲಿ ಮುಳುಗಿದ ಕಡ್ಡಿಯು ಬಾಗಿದಂತೆ ಅಥವಾ ಮುರಿದಂತೆ ಕಾಣಿಸುತ್ತದೆ. ನಾನಿಲ್ಲಿ ಒಂದು ಗಾಜಿನ ಲೋಟವನ್ನ ತೆಗೆದುಕೊಂಡಿದ್ದೇನೆ ಹಾಗೂ ಒಂದು ಪೆನ್ಸಿಲ್ ಅನ್ನ ತೆಗೆದುಕೊಂಡಿದ್ದೇನೆ. ಈ ಲೋಟ ಖಾಲಿ ಇದೆ. ಈ ಒಂದು ಲೋಟದಲ್ಲಿ ನಾನು ಪೆನ್ಸಿಲ್ ಅನ್ನ ಇಡ್ತಾ ಇದ್ದೀನಿ. ಈಗ ನಾನು ಗ್ಲಾಸ್ನಲ್ಲಿ ನೀರನ್ನ ಹಾಕಿಲ್ಲ, ನಮಗ ಪೆನ್ಸಿಲ್ ಬಾಗಿದಂತೆ ಅಥವಾ ಮುರಿದಂತೆ ಕಾಣಿಸ್ತಾ ಇಲ್ಲ. ಈಗ ನಾನು ಈ ಗ್ಲಾಸ್ಗೆ ನೀರನ್ನ ಹಾಕ್ತೀನಿ, ಗಮನಿಸಿ ಸ್ನೇಹಿತರೆ. ಎಸ್ ನೋಡಿ, ನೀರಿನಲ್ಲಿ ಮುಳುಗಿದ ಪೆನ್ಸಿಲಿನ ಭಾಗವು ತುಂಡಾದಂತೆ ಮುರಿದಂತೆ ನಮಗೆ ಗೋಚರವಾಗುತ್ತದೆ. ಇದಕ್ಕೆ ಬೆಳಕಿನ ವಕ್ರೀಭವನವೇ ಕಾರಣ. ಇದನ್ನ ನಂತರದಲ್ಲಿ ನಾನು ರೇಖಾಚಿತ್ರದ ಮೂಲಕ ಸ್ಪಷ್ಟಪಡಿಸ್ತೇನೆ. ಎಸ್, ಈಗ ಇನ್ನೊಂದು ಚಟುವಟಿಕೆ, ಬೆಳಕಿನ ವಕ್ರೀಭವನದ ಪರಿಣಾಮದಿಂದ ದಿಕ್ಕಿನಲ್ಲಿ ಬದಲಾವಣೆ ಉಂಟಾಗುತ್ತದೆ ಅನ್ನೋದನ್ನ ನೋಡೋಣ. ನಾನಿಲ್ಲಿ ಒಂದು ಖಾಲಿ ಗ್ಲಾಸನ್ನ ತೆಗೆದುಕೊಂಡಿದ್ದೇನೆ ಹಾಗೂ ಒಂದು ಹಾಳೆಯಲ್ಲಿ ಒಂದು ಬಾಣದ ಗುರುತಿರುವ ಚಿತ್ರವನ್ನ ಮಾಡಿಕೊಂಡಿದ್ದೇನೆ. ನಾನೀಗ ಈ ಹಾಳೆಯನ್ನ ಗ್ಲಾಸಿನ ಹಿಂದೆ ಹಿಡಿತೀನಿ. ದಿಕ್ಕಿನಲ್ಲಿ, ಬಾಣದ ಗುರುತಿನ ದಿಕ್ಕಿನಲ್ಲಿ ಯಾವುದೇ ಬದಲಾವಣೆ ಆಗಿರುವುದಿಲ್ಲ ಅನ್ನೋದನ್ನ ತಾವು ಗಮನಿಸಿ. ಬಲಗಡೆ ಇದೆ ಬಾಣದ ಗುರುತು. ಈ ಹಾಳೆಯನ್ನ ನಾನು ಎಷ್ಟೇ ದೂರಕ್ಕೆ ತಗೊಂಡು ಹೋದ್ರೂ ಸಹಿತ ದಿಕ್ಕಿನಲ್ಲಿ ಯಾವುದೇ ಬದಲಾವಣೆ ಆಗುವುದಿಲ್ಲ. ಓಕೆ, ಈಗ ಈ ಗ್ಲಾಸಿಗೆ ನಾನು ನೀರನ್ನ ಹಾಕಿ ಅದೇ ಹಾಳೆಯನ್ನ ನಾನು ಗ್ಲಾಸಿನ ಹಿಂದೆ ಹಿಡಿತೀನಿ. ಗಮನಿಸಿ ಸ್ನೇಹಿತರೆ. ನೋಡಿ, ಬಾಣದ ಗುರುತಿನ ದಿಕ್ಕಿನಲ್ಲಿ ಬದಲಾವಣೆ ಆಗಿರುವುದನ್ನ ತಾವು ಗಮನಿಸಿ. ಬಾಣದ ಗುರುತು ಈಗ ಎಡಗಡೆ ಬಂದಿದೆ. ನಾನು ನೀರಿನಿಂದ ಮೇಲಕ್ಕೆ ಎತ್ತುತ್ತೀನಿ ಈ ಹಾಳೆಯನ್ನ. ನೋಡಿ, ಬಾಣದ ಗುರುತಿನ ದಿಕ್ಕು ಈಗ ಬಲಗಡೆ ಇದೆ. ಈಗ ನಾವು ನೀರಿನ ಮೂಲಕ ನೋಡಿದಾಗ ಬಾಣದ ಗುರುತಿನ ದಿಕ್ಕು ಎಡಗಡೆಗೆ ಬಂದಿರುವುದನ್ನ ಗಮನಿಸಿ. ಓಕೆ, ನಾನೀಗ ಎರಡು ಬಾಣದ ಗುರುತುಗಳಿರ್ತಕ್ಕಂಥ ಹಾಳೆಯನ್ನ ಈ ಗಾಜಿನ ಲೋಟದ ಹಿಂದೆ ಹಿಡಿತೀನಿ. ನೋಡಿ ಸ್ನೇಹಿತರೆ, ನೀರಿನ ಮೇಲ್ಗಡೆ ಇದ್ದಾಗ ಬಾಣದ ಗುರುತಿನ ದಿಕ್ಕುಗಳು, ಎರಡೂ ಬಾಣದ ಗುರುತಿನ ದಿಕ್ಕುಗಳು ಬಲಗಡೆ ಇದೆ. ನಾನೀಗ ಒಂದೇ ಒಂದು ಬಾಣದ ಗುರುತನ್ನ ನೀರಿನ ಕೆಳಗಡೆ ಬರುವಂತೆ ಮಾಡ್ತೇನೆ ನೋಡಿ. ಓಕೆ, ನೀರಿನ ಮೇಲ್ಗಡೆ ಇರತಕ್ಕಂತಹ ಬಾಣದ ಗುರುತು ಬಲಗಡೆ ಇದೆ, ನೀರಿನ ಕೆಳಗಡೆ ಇರತಕ್ಕಂತಹ ಬಾಣದ ಗುರುತು ಎಡಗಡೆ ಇರುವುದನ್ನು ತಾವು ಗಮನಿಸಿ. ಈಗ ಎರಡೂ ಬಾಣದ ಗುರುತುಗಳನ್ನ ನಾನು ಕೆಳಗಡೆ ಬರುವಂತೆ ಮಾಡ್ತೇನೆ ನೋಡಿ. ಓಕೆ, ಎರಡೂ ಬಾಣದ ಗುರುತುಗಳ ದಿಕ್ಕು ಬದಲಾವಣೆ ಆಗಿರುವುದನ್ನ ಗಮನಿಸಿ. ಇದಕ್ಕೆ ಕಾರಣ ಏನು ಅಂತಂದ್ರೆ, ನೀರು ಒಂದು ಪೀನ ಮಸೂರದಂತೆ ವರ್ತಿಸುತ್ತದೆ. ವಕ್ರೀಭವನದ ಪರಿಣಾಮದಿಂದಾಗಿ ನಮಗ ಆ ಬಾಣದ ಗುರುತಿನ ದಿಕ್ಕಿನಲ್ಲಿ ಬದಲಾವಣೆ ಆದಂತೆ ಕಾಣುತ್ತದೆ. ಓಕೆ ಸ್ನೇಹಿತರೆ, ಇದನ್ನು ಸಹಿತ ನಾನು ರೇಖಾಚಿತ್ರದ ಮೂಲಕ ಸ್ಪಷ್ಟಪಡಿಸ್ತೇನೆ ನೋಡಿ. ಇದು ಸ್ಟೀಲಿನ ಪಾತ್ರೆ. ಈ ಪಾತ್ರೆಯಲ್ಲಿ ನಾನು ಚೆಂಡನ್ನ ಫಿಕ್ಸ್ ಮಾಡ್ಕೊಂಡಿದ್ದೇನೆ. ಈ ಪಾತ್ರೆಯಲ್ಲಿ ನೀರನ್ನ ತೆಗೆದುಕೊಂಡಿದ್ದೇನೆ. ಬೆಳಕಿನ ಕಿರಣ ಈ ಚೆಂಡಿನಿಂದ ಹೊರಟು ನೀರಿನಲ್ಲಿ ಚಲಿಸಿ ನೀರಿನ ಮೇಲ್ಮೈ ಮೇಲೆ ಒಂದು ಬಿಂದುವಿನಲ್ಲಿ ಪತನ ಹೊಂದಿ ವಕ್ರೀಭವನ ಹೊಂದಿರುವುದನ್ನು ತಾವು ಗಮನಿಸಿ. ಗಾಳಿ ವಿರಳ ಮಾಧ್ಯಮ, ನೀರು ಸಾಂದ್ರ ಮಾಧ್ಯಮ. ಸೊ ಈ ಪತನ ಬಿಂದುವಿನಿಂದ ನಾವು ಒಂದು ಲಂಬವನ್ನ, ಕಾಲ್ಪನಿಕ ರೇಖೆಯನ್ನ ಎಳೆದುಕೊಂಡಾಗ ಈ ವಕ್ರಿಮ ಕಿರಣ ಲಂಬದಿಂದ ದೂರಕ್ಕೆ ಬಾಗಿರುವುದು ನಮಗ ಗೊತ್ತಾಗುತ್ತಾ. ಅದೇ ರೀತಿ ಮತ್ತೊಂದು ಕಿರಣವನ್ನು ಸಹಿತ ನಾನು ತೆಗೆದುಕೊಂಡಿದ್ದೇನೆ. ಇಲ್ಲಿ ನೀರಿನಲ್ಲಿ ಈ ಕಿರಣ ಚಲಿಸಿ ನೀರಿನ ಮೇಲ್ಮೈ ಮೇಲೆ ಈ ಒಂದು ಬಿಂದುವಿನಲ್ಲಿ ಪತನ ಹೊಂದಿ ಅದು ವಕ್ರೀಭವನ ಹೊಂದಿರುವುದನ್ನ ಗಮನಿಸಿ.
ನಮಗೀಗ ಈ ವಸ್ತುವಿನ ಪ್ರತಿಬಿಂಬ ಎಲ್ಲಿ ಗೋಚರಿಸುತ್ತಾ? ವಿ ಆಕಾರದಲ್ಲಿ ನಮಗ ಕಂಡುಬರಂಗಿಲ್ಲ ವಸ್ತು ಅಥವಾ ಪ್ರತಿಬಿಂಬ. ಈ ವಕ್ರಿಮ ಕಿರಣಗಳನ್ನ ನಾವು ಹಿಂದಕ್ಕೆ ವೃದ್ಧಿಸಿದಾಗ ಆ ಕಿರಣಗಳು ಎಲ್ಲಿ ಕೂಡ್ತವೋ ಅಲ್ಲಿ ನಮಗ ಆ ವಸ್ತುವಿನ ಪ್ರತಿಬಿಂಬ ಗೋಚರಿಸುತ್ತ. ಸೊ ನೀರಿನಲ್ಲಿ ಮುಳುಗಿದಂತಹ ವಸ್ತುಗಳು ತಾವಿದ್ದ ಸ್ಥಾನಕ್ಕಿಂತ ಮೇಲಕ್ಕೆ ಬಂದಂತೆ ಗೋಚರಿಸುತ್ತವೆ ಎಂಬುದು ಈ ಒಂದು ಚಿತ್ರದಿಂದ ನಮಗ ಸ್ಪಷ್ಟ ಆಗುತ್ತೆ. ಓಕೆ, ಇದು ಗಾಜಿನ ಲೋಟ. ಈ ಲೋಟದಲ್ಲಿ ಒಂದು ಪೆನ್ಸಿಲ್ ಅನ್ನ ಓರೆಯಾಗಿ ಇಡ್ಲಾಗ್ಯದ ಮತ್ತು ಗ್ಲಾಸ್ನಲ್ಲಿ ನೀರನ್ನ ತೆಗೆದುಕೊಳ್ಳಲಾಗ್ಯದ. ನೀರಿನಲ್ಲಿ ಮುಳುಗಿದಂತಹ ಪೆನ್ಸಿಲಿನ ಭಾಗ ನಮಗೆ ಮುರಿದಂತೆ ಅಥವಾ ಬಾಗಿದಂತೆ ಕಂಡು ಬರ್ತದ. ಇದಕ್ಕ ಬೆಳಕಿನ ವಕ್ರೀಭವನವೇ ಕಾರಣ. ಈ ಪೆನ್ಸಿಲ್ನಿಂದ ಎರಡು ಕಿರಣಗಳನ್ನ ನಾವು ತೆಗೆದುಕೊಂಡಿವಿ. ಈಗ ಈ ನೇರದಲ್ಲಿ ಒಂದು ಕಿರಣ ಚಲಿಸದ, ನೀರಿನ ಮೇಲ್ಮೈ ಮೇಲೆ ಈ ಬಿಂದುವಿನಲ್ಲಿ ಪತನ ಹೊಂದಿ ಗಾಳಿಯಲ್ಲಿ ಈ ನೇರದಲ್ಲಿ ಅದು ವಕ್ರೀಭವನ ಹೊಂದದ. ಈ ಪತನ ಬಿಂದುವಿನಿಂದ ನಾವು ಒಂದು ಕಾಲ್ಪನಿಕ ಲಂಬವನ್ನು ಎಳೆದುಕೊಂಡಾಗ ಈ ವಕ್ರಿಮ ಕಿರಣವು ಲಂಬದಿಂದ ದೂರಕ್ಕೆ ಬಾಗಿರುವುದು ಗೊತ್ತಾಗ್ತದೆ. ಅದೇ ರೀತಿ ಮತ್ತೊಂದು ಕಿರಣವನ್ನು ನಾವು ಇಲ್ಲಿ ತೆಗೆದುಕೊಂಡಿವಿ. ಈ ನೀರಿನ ಮೇಲ್ಮೈ ಮೇಲೆ ಈ ಬಿಂದುವಿನಲ್ಲಿ ಪತನ ಹೊಂದಿ ಈ ನೇರದಲ್ಲಿ ಅದು ವಕ್ರೀಭವನ ಹೊಂದದ. ಸೊ ಈ ವಕ್ರಿಮ ಕಿರಣಗಳನ್ನ ನಾವು ಹಿಂದಕ್ಕೆ ವೃದ್ಧಿಸಿದಾಗ, ಆ ಎರಡೂ ಕಿರಣಗಳು ಎಲ್ಲಿ ಸಂಧಿಸ್ತವೋ ಅಲ್ಲಿ ನಮಗ ಆ ನೀರಿನಲ್ಲಿ ಮುಳುಗಿದಂತಹ ಭಾಗದ ಪ್ರತಿಬಿಂಬ ಗೋಚರಿಸುತ್ತ, ಅದು ಬಾಗಿದಂತೆ ಅಥವಾ ಮುರಿದಂತೆ ಕಾಣಿಸುತ್ತ. ಓಕೆ, ಇದು ನೀರು ತುಂಬಿದ ಗ್ಲಾಸ್ ಸ್ನೇಹಿತರೆ. ಈ ಗಾಜಿನ ಲೋಟದ ಹಿಂದೆ ಬಲಗಡೆ ಬಾಣದ ಗುರುತು ಇರತಕ್ಕಂತ ಒಂದು ಹಾಳೆಯನ್ನ ಹಿಡಿಯಲಾಗಿದೆ. ಇಲ್ಲಿಂದ ಹೊರಟಂತಹ ಬೆಳಕಿನ ಕಿರಣಗಳು ಈ ನೀರಿನಲ್ಲಿ ವಕ್ರೀಭವನ ಹೊಂದಿ ಮತ್ತೆ ಹೊರಗಡೆ ಬರುವಾಗ ಮತ್ತೆ ವಕ್ರೀಭವನ ಹೊಂದುತ್ತವೆ. ಆಗ ಇವುಗಳು ತಮ್ಮ ದಿಕ್ಕನ್ನ ಬದಲಾಯಿಸುವುದರಿಂದ ನಮಗ ಅಂತಿಮವಾಗಿ ಈ ಬಾಣದ ಗುರುತಿನ ದಿಕ್ಕು ಬದಲಾದಂತೆ ಕಾಣುತ್ತದೆ. ಓಕೆ, ಇನ್ನ ಈ ವಕ್ರೀಭವನದ ಪರಿಣಾಮಗಳನ್ನ ಎಲ್ಲಿ ಅನ್ವಯ ಮಾಡಿಕೊಳ್ಳಾಗ್ತತೆ ಅಂತಂದ್ರೆ ಈ ಭೂತ ಕನ್ನಡಿ, ಕನ್ನಡಕ, ಕ್ಯಾಮರಾ, ಸೂಕ್ಷ್ಮದರ್ಶಕ ಯಂತ್ರ, ದೂರದರ್ಶಕ ಮುಂತಾದ ಸಾಧನಗಳೆಲ್ಲವೂ ಬೆಳಕಿನ ವಕ್ರೀಭವನ ತತ್ವದ ಆಧಾರದ ಮೇಲೆಯೇ ಕಾರ್ಯ ನಿರ್ವಹಿಸುತ್ತವೆ. ಓಕೆ ಸ್ನೇಹಿತರೆ, ಎಲ್ಲರಿಗೂ ಧನ್ಯವಾದಗಳು.